ಅವತ್ತು ಶಿವಣ್ಣ ಮೇಷ್ಟ್ರು ಹುಡುಗರಿಗೆಲ್ಲ ಒಬ್ಬರಾದ ಮ್ಯಾಲೆ ಒಬ್ಬರನ್ನು ಕರೆದು ಬಟ್ಟೆಗಳನ್ನು ಕೊಡುತ್ತಿದ್ದರು. ಗಾದಿಗ, ಮುಕ್ಕ, ಸೋಮ ಬಟ್ಟೆಗಳನ್ನು ತಗಂಡು ಒಳಗೊಳಗೇ ಕ್ಯಾಕೆ ಹೊಡಿತಾ ಇದ್ದರು. ಮೇಷ್ಟ್ರು ಕೊಟ್ಟಿದ್ದೆಲ್ಲ ಬುಕ್ಕಲ್ಲಿ ಲೆಕ್ಕ ಹಾಕ್ತಾ ಇರೋವಾಗ ಈ ಹುಡುಗ ಒಳಹೋದ. ಶಿವಣ್ಣ ಮೇಷ್ಟ್ರು, ನಿಂದೇನೋ ಸಮಾಚಾರ? ನೀನು ಯಾವ ಕ್ಲಾಸು? ಅಂದರು. ತಿಮ್ಮರಾಜ, ಹೊಸ ಅಡ್ಮಿಷನ್ನಾ? ಇಲ್ಲ. ಶಾಲೆ ಬಿಟ್ಟ ಮಗುನಾ? ಇಲ್ಲ. ತಿಮ್ಮರಾಜು ಶಾಲೆಗೆ ಸೇರಿರಲಿಲ್ಲವಾದ್ದರಿಂದ ಶಿವಣ್ಣ ಮೇಷ್ಟ್ರು ಅವನನ್ನು ಬಿಟ್ಟು ತಮ್ಮ ತರಗತಿಗೆ ಹೋದರು. ತಿರಗಾ ಮರುದಿವಸ ಕ್ಲಾಸಿನ ಮುಂದೆ ಹೋಗಿ ನಿಂತ ತಿಮ್ಮ. ಶಿವಣ್ಣ ಮೇಷ್ಟ್ರು ಈ ಬಾರಿ ಏನೂ ಕೇಳದೆ ತಮ್ಮ ಪಾಠ ಮುಗಿಸಿ ಬೇರೆ ಕ್ಲಾಸಿಗೆ ಹೋದರು. ಮತ್ತೆ ಮೂರ್ನಾಲ್ಕು ದಿನ ಹಿಂಗೇ ನಡಿತಾನೇ ಇತ್ತು. ಅವರು ಏಟು ಬೈದರೂ ತಿಮ್ಮ ಸಾಲಿಗೆ ಬರೋದು ಬಿಡಲಿಲ್ಲ. ಕೊನೆಗೆ ಶಿವಣ್ಣ ಮೇಷ್ಟ್ರು ನನ್ನ ಬಳಿ ಬಂದು, ಏನಯ್ಯ ನಿನ್ನ ಕತೆ, ಶಾಲೆಗೆ ಸೇರಿಲ್ವಾ? ಇಲ್ಲ ಸಾರ್. ಮತ್ತೆ ಯಾಕ ಬಂದೀಯ? ಅಲ್ಲೇ ಕುಳಿತಿದ್ದ ಮಲ್ಲ, ಸಾರ್ ಅವನು ಸಾಲಿ ಬಟ್ಟಿಗೂಳು ಇಸ್ಗಳ್ಳಾಕ ಬಂದಾನ ಅಂದ. ನೋಡಪ್ಪ, ಮಗು ಶಾಲೆಗೆ ಸೇರದೇ ಇದ್ದರೆ ಬಟ್ಟೆ ಕೊಡಲಿಕ್ಕಾಗಲ್ಲ, ನೀನಿನ್ನೂ ಹೋಗಬಹುದು. ಶಿವಣ್ಣ ಮೇಷ್ಟ್ರು ತರಗತಿಗೆ ಹೋಗಿಬಿಟ್ಟರು. ತಿಮ್ಮ ಪದೇ ಪದೇ ಅವರ ಕ್ಲಾಸಿನೆದುರು ಹೋಗಿ ನಿಂತಾಗ ಮೇಷ್ಟ್ರು ಕರೆದು ಬೈದರು. ಆಗ ಕ್ಲಾಸ್ನಲ್ಲಿದ್ದ ಗೌತಮ್, ಸಾರ್ ಅವನು ನಮಗಿಂತ ಬೇಷು ಓದ್ತಾನೆ, ಶಾಲಿಗೆ ಸೇರಿಲ್ಲ ಅಷ್ಟೇ ಅಂದ. ಹೌದೇನೋ, ಬಾ ಇಲ್ಲಿ, ಇದನ್ನು ಓದು ಎಂದರು. ತಿಮ್ಮರಾಜು ಮೇಷ್ಟ್ರ ಕೊಟ್ಟ ಕಾರ್ಡ್ ಸರಾಗವಾಗಿ ಓದಿದ. ಮೇಷ್ಟ್ರಿಗೆ ಆಶ್ಚರ್ಯವಾಗಿ, ವೆರಿಗುಡ್, ನೀನು ಯಾಕ ಇನ್ನೂ ಶಾಲೆಗೆ ಸೇರಿಲ್ಲ? ನಾಳೆ ನಿಮ್ಮಪ್ಪನ ಕರೆದುಕೊಂಡು ಬಾ. ನಮ್ಮಪ್ಪ ಇಲ್ಲ ಸಾ. ಯಾಕೆ, ಎಲ್ಲಿಗೆ ಹೋಗಿದ್ದಾರೆ? ಹೊಲಕ್ಕೆ ಹೋಗಿದ್ದಾರೋ? ಇಲ್ಲ ಸಾ. ಮತ್ತೆ ಎಲ್ಲಿಗೆ? ನಮ್ಮಪ್ಪ ಸತ್ತೋಗ್ಯಾನ ಸಾ. ಮತ್ತೆ ನಿಮ್ಮಮ್ಮ? ಬೆಂಗಳೂರಿಗೆ ದುಡ್ಯಾಕ ಹೋಗ್ಯಾಳೆ ಸಾರ್. ಮತ್ತೆ ನೀನು ಇಲ್ಲಿ ಯಾರ ಮನೇಲಿ ಇದ್ದೀಯಾ? ನಿನ್ನ ಯಾರು ನೋಡಿಕೊಳ್ತಾರ? ನಾನು ನಮ್ಮ ಮಾವನ ಮನೇಲಿ ಇದೀನಿ. ಅವರು ತಮ್ಮ ಮಕ್ಕಳನ್ನು ಸಾಲಿಗೆ ಸೇರಿಸ್ಯಾರ, ನನ್ನ ಸೇರಿಸಲಿಲ್ಲ. ಅದಕ್ಕೆ ಅವರ ಹೊಲದಾಗ, ಮನ್ಯಾಗ ಸಣ್ಣ ಪುಟ್ಟ ಕೆಲಸ ಮಾಡಿಕ್ಯಾಂತ ಇರ್ತೀನಿ. ಕೆಲಸ ಇಲ್ಲದಾಗ ಸಾಲಿಗೆ ಬರ್ತೀನಿ. ನೀವು ದಿಸಾ ಕ್ಲಾಸಿಗೆ ಬಂದು ಹೆಸರಿಲ್ಲದ ಸಣ್ಣ ಮಕ್ಕಳೆಲ್ಲ ಅಂಗನವಾಡಿಗೆ ಹೋಗ್ರಿ ಅಮತಿದ್ರಿ, ಸಣ್ಣ ಸಣ್ಣವೇನೋ ಓದ್ತಿದ್ದವು. ಆದರೆ ಏಳು ವರ್ಷದ ನನ್ನನ್ನ ಅಲ್ಲಿಯೂ ಕರಕಂಬಕಲ್ಲ. ಅದಕ್ಕಲೇ ನಾನು ಕಿಟಕ್ಯಾಗ ನಿಂತು ನಿಮ್ಮ ಪಾಠ ಕೇಳ್ತಿದ್ದೆ ಸಾರ್. ಅವನ ಮಾತು ಕೇಳಿ ಶಿವಣ್ಣನ ಜೀವ ಝಲ್ ಎಂದಿತು. ಮಾಡಿದ ತಪ್ಪಿನ ಅರಿವಾಯಿತು. ಕೂಡಲೇ ಆಫೀಸ್ ರೂಮಿಗೆ ಕರೆದುಕೊಂಡು ಹೋಗಿ ತಾವೇ ಖುದ್ದು ಅವನನ್ನು ಶಾಲೆಗೆ ದಾಖಲಿಸಿಕೊಂಡರು. ಒಂದು ಜೊತೆ ಬಟ್ಟೆ ನೀಡಿದರು. ಮತ್ತೆ ಅವನ ಕಣ್ಣುಗಳು ಏನನ್ನೋ ಹೇಳುತ್ತಿವೆ ಅನ್ನಿಸಿತು. ಮರುಕ್ಷಣವೇ ಅವನ ಕಣ್ಣಿಂದ ಕಣ್ಣೀರು ನಿಲ್ಲದೆ ನೀರಾಗಿ ಹರಿಯಿತು. ಸಾರ್, ಈವಾಗ ನನಗೆ ನಿಜಕ್ಕೂ ಸ್ವರ್ಗಾನೇ ಸಿಕ್ಕತೆ ಅನ್ನಂಗ ಆಗೇತೆ. ನೀವು ನನಗೆ ಅಂಗಿ ನಿಕ್ಕರ್ ಕೊಟ್ಟೀರಿ ಅಂತಲ್ಲ. ನನ್ನ ಬಟ್ಟೆಗಳೆಲ್ಲ ಹರಿದು ಹೋಗಿ ಪಿಕ್ಚರ್ ಕಂಡರೂ ಪರವಾಯಿಲ್ಲ, ನನಗೂ ಸಾಲಿಗೆ ಸೇರಬೇಕು, ಎಲ್ಲರಿಗಿಂತಲೂ ಬೇಷು ಓದಬೇಕು ಅಂಬದು ಜಗ್ಗಿ ಆಸಿತ್ತು.
ನಮ್ಮನ್ಯಾಗ ನಾನೇಸಬರೆ ತಿನಕ್ಯಾಡಿದರೂ ನಮ್ಮ ಮಾಮ, ಎಲ್ಲಾರ ಸಾಲಿಗೆ ಹೋದರೆ ಎಂಡೆಗಸ ಯಾವನಂತನಲೇ ಬೋಸುಡಿಕಿ, ನ್ಯೋಪ್ಪೇನು ದುಡಿದಿಟ್ಟು ಹೋಗಿಲ್ಲ ಇಲ್ಲಿ. ಸುಮ್ಕೆ ಎತ್ತಿನಂಕಣದಾಗಳ ಬದುಕು ಮಾಡಲೇ ಬಾಡಕಾವ್ ಅಂತಿದ್ದ. ಆದರೆ ನೀವು ನನ್ನ ಕನಸು ನನಸು ಮಾಡಿದ್ರಿ. ತಿಮ್ಮರಾಜು ನೀನೇನೂ ಚಿಂತೆ ಮಾಡಬೇಡ, ನಿಮ್ಮ ಮಾವಗ ನಾನು ಬುದ್ಧಿ ಹೇಳ್ತೀನಿ. ನೀನು ಚೆನ್ನಾಗಿ ಓದಬೇಕು, ನಾನು ಕ್ಲಾಸಿಗೆ ಹೋಗುವೆ. ನೀನೂ ಒಳಗೆ ಹೋಗು. ಆತಿ ಸಾ. ತಿಮ್ಮರಾಜನಿಗೆ ಶಾಲೆಗೆ ಸೇರಿದ್ದು ತುಂಬಿದ ಹಗರಾರಯಗ ಎತುಗೂಳು ದಾಟಿಸಿ ಗುಳೇವು ಜಾತ್ರಿಗೆ ಹೋದಷ್ಟು ಖುಷಿಯಾಗಿ, ಕುಣಿಯುತ್ತಾ ಗೆಳೆಯರೊಂದಿಗೆ ತರಗತಿಗೆ ಹೊರಟ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all.